ಅಳಿಯನ್ ಮಾತು ಕೇಳು, ಇಲ್ಲ ಅಂದ್ರ ನಿಮ್ಮಪ್ಪ ದಂಡಿಗೆ ಹಚ್ಚೋಂಗಿಲ್ಲ.
ನಿನ್ ಮಾತ್ ನಾ ಏನ್ರ ಕೇಳಿದ್ನಂತಂದ್ರ ಯಾವ ದಂಡಿಗೆ ಹತ್ತಂಗಿಲ್ಲ. ಅದ ಅಪ್ಪನ ಮಾತ್ ಕೇಳಿದ್ನಂತಂದ್ರ ದಂಡಿಗೆ ಹಸ್ತಾನ. ಅಲ್ಲ ಹಿಂಗ್ಯಾಕ್ರ ಮಾಡಕತ್ತಿ ನೀನ?
ನೋಡು, ಅಳಿಯನ್ ಮಾತ್ ಕೇಳಿದ್ರ ಆಸ್ತಿನೆಲ್ಲ ನಿನ್ನ ಹೆಸ್ರಿಗೆ ಹಚ್ತಾನ, ಇಲ್ಲ ಅಂದ್ರ ಎಲ್ಲಾ ಮನಿ ಹಾಳಾದವ್ ನೋಡು, ಅವ್ ಕಚ್ಚಿ ಕೈ ಬಿಡ್ತಾನ.
ಯವ್ವ, ಅಪ್ಪ ಊರಾಗ ನಾಲ್ಕ್ ಮಂದ್ಯಾಗ ಅಡ್ಡಾಡವ. ಅಲ್ಲ ಯಾರಿಗ್ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದತ್ತ ಅನ್ನೋದು ಅಪ್ಪ ಗೊತ್ತಿರ್ತೈತಿ. ಹಂಗಂತ ಅಪ್ಪಗ ಇದ್ರ ಆಗುರ್ತೈತೇನೆ?
ನಾ ಹೇಳಿದ್ ಮಾತು ಹಳಿಯಾಗ ತಿಳಿಯಕತೈತಿ, ಈಕಿಗ್ ಯಾಕ್ ತಿಳಿವಲ್ದು ಅಂತೀನಿ ನಾನು.
ನಂಗೆಲ್ಲಾ ತಿಳಿತೈತಿ ಅವ್ವ, ಅಪ್ಪ ಯಾವ ಪರಿಸ್ಥಿತಿದಾಗ ಅದನಂತೇಳಿ ಗೊತ್ತೈತಿ ನಿನಗ?
ನೋಡವ್ವ, ಇಂದಲ್ಲ ನಾಳೆ ಸತ್ತೋಗ ನಿಮ್ಮ ಅಪ್ಪನ ಬಗ್ಗೆ ವಿಚಾರ ಮಾಡ್ತಿ, ನಮ್ ಬಗ್ಗೆ ಏನಾರ ನೀ ವಿಚಾರ ಮಾಡಾಕತ್ತಿ?
ಏನವ ನಿನ್ ಮಾತಿನ ಅರ್ಥ? ಅಪ್ಪನ್ ಸಾವು ಬಯಸಾಕತ್ತೀನಿ?
ನಾನ್ ಯಾಕವ್ವ ಬಯಸ್ಲಿ, ನಿಮ್ಮಪ್ಪ ಪಡ್ಕೊಂಬಂದಿದ್ದ ಅಷ್ಟಾದ.
ಏನು ಮಾತಾಡತ್ತಾಳಕಿ?
ನೋಡಪ್ಪ, ನಾನು ನೀನ್ ವಿಚಾರ ಮಾಡಿದ್ವಲ್ಲ, ಅದನ್ನ ಆಕಿ ಹೇಳಾಕತ್ತೀನಿ, ಅದಕ್ ನಾ ಯಾಕ ಅನ್ನಕತ್ತಳ್ ನೋಡು.
ದಾನ ಧರ್ಮ ಮಾಡೋನ್ ಮಗಳ ದಾನ ಧರ್ಮಕ್ಕೆ ಕೈ ಎತ್ತಕಲತಿ. ಈಕಿಗೆ ಮುಂದಿನ ಜೀವನ ಈಕಿಗೇನು ಗೊತ್ತೈತಿ? ಎಷ್ಟು ಹೇಳಿದ್ರು ನಿನ್ನ ಮಾತು ಕೇಳೋದಿಲ್ಲ, ನನ್ನ ಮಾತು ಕೇಳೋದಿಲ್ಲ. ನಮ್ಮ ವಿಚಾರ ಮಾಡ್ಬೇಕು. ಆಕಿ ಹ್ಞೂ ಅನ್ಲಿ ಬಿಡ್ಲಿ, ನೀ ನನ್ನ ಮಾತಿಗೆ ಅಷ್ಟು ಹ್ಞೂ ಅನ್ ಸಾಕು.
ನನ್ನ ಮಾತು ಬಿಡು, ನಿನ್ ಗಂಡನ ಮಾತನ್ನ ಅರ್ಥ ಆತಿಲ್ ನಿನಗೆ?
ನೀವೆಷ್ಟೇ ನನ್ ತಲೆ ತುಂಬಿದ್ರು ಅಪ್ಪನ್ ನಾ ಏನ್ ಬಿಟ್ಕೊಡಂಗಿಲ್ಲ.
ಗೌಡ್ರಿಗೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತಪ್ಪ. ಹಿಂಗಾಗಿದ್ ನೋಡಿ ಒಟ್ಟ ಸೊಗಸೆ ಇಲ್ದಂಗ ಆಗೈತು ನನಗ.
ಏನ್ ಮಾಡೋದ್ರಿ, ಅವ್ರ ಪಡ್ಕೊಂಡ್ ಬಂದಿದ್ದ ಅಷ್ಟೇ ಐತಿ. ಆದ್ರೂ ಆ ಗೌಡ್ರಿಗೆ ಹಂಗ ಆಗಬಾರ್ದಾಗಿತ್ತಲ್ರಿ.
ಸಿದ್ದಪ್ಪ, ಈ ಕ್ಯಾನ್ಸರ್ ರೋಗಿಗೆ ಏನು ಔಷಧಿ ಇಲ್ಲೇನೋ?
ಏನ್ ನನಗ ಜಡ್ ಬಂದ್ ಹೋಗೈತೇನ್ರಿ? ಏನ್ ನನಗೆ ಗೊತ್ತಿದ್ದಾರ ತರನ ಕೇಳಕತ್ತಿರ್ಲೆ? ಏನ್ ಅಂತ ತಿಳ್ದಾವ ಏನ್ ಡಾಕ್ಟರ್?
ಏ ಹುಚ್ಚ ಕುಡ್ಸಾರ್ಯ, ಇಂಥದ್ರಾಗ ಹುಡುಕಾಟಿಕೆ ಮಾಡ್ತೀಯಲ್ಲೋ. ಏನೋ ಗೌಡ್ರ ಮ್ಯಾಗಲ ಕಾಳಜಿ ಕೇಳಿದ್ನೋ ನಾನು.
ಬರಬರಿ, ನೀ ಕೇಳೋದನ್ನು ಬರೋಬರಿ ಐತಿ, ಅವ್ರ ಮ್ಯಾಗಿನ ಕಾಳಜಿ ಇರೋದು ಬರೋಬರಿ. ಖರೆ ಅವ್ರದ್ದು ಮುಗ್ದ ಬಂದ್ ಬಳಕ ಯಾರೇನ್ ಮಾಡಕ್ ಬರ್ತೈತಿ ಹೇಳ್ರಿ?
ಏನೋ ದೇವ್ರಿಗೆ ಕನಿಕರ ಬಂದು ಅವ್ರನ್ನ ಉಳಿಸಿಕೊಟ್ರೆ ಸಾಕಪ್ಪ. ಆ, ಇದು ಹೊತ್ತಾಗೈತಿ, ಗೌಡ್ರು ಊಟ ಮಾಡಿ ಗುಳಿಗೆ ತಗೊಂಡ್ರ ಇಲ್ಲೋ ನೋಡ್ತೀನಿ. ನೀ ಅಟ್ಟು ಮೇವ್ ಅದು ಹಾಕು. ಹಾ, ನಾ ಹೋಗ್ಬ.
ಅಪಾರ ಬಹಳ ಕೆಮ್ಮಾಕತ್ತೀರಿ, ಗು- ಗುಳಿಗೆ ತಗೊಂಡ್ರಿ ಇಲ್ಲ? ನೋಡ್ರಿ, ದವಾಖಾನಿಗಾರ ಹೋಗಿ ಬರೋನು.
ಎಷ್ಟೇ ದವಾಖಾನಿಗೆ ತೋರಿಸಿದ್ರು ಇನ್ನು ನಾನು ಬದಿ ಕುಳಿದ ನಾಲ್ಕ ತಿಂಗಳಪ್ಪ, ನಾಲ್ಕ ತಿಂಗಳ.
ಅಪಾರ
ಎಲ್ಲಿ ತೋರಿಸಿರಿ, ಏನ್ ಹೊಡೆದೈತಿ?
ಅಪಾರ, ಈ ಮರಣ ಮಾರಾಟ ಯಾರ ಕೈಯಾಗೈತ್ರಿ ಅಪ್ಪ? ಹಂಗೆಲ್ಲ ಅಂದು ನಮ್ಮ ಎದಿ ಒಡ್ಸ್ಬ್ಯಾಡ್ರಿ.
ಶಿವು, ನಾನ್ ನಿನಗ ಸುಳ್ಳು ಹೇಳಿದ್ರು ಡಾಕ್ಟ್ರು ಡಾಕ್ಟ್ರು ಕೊಟ್ಟ ರಿಪೋರ್ಟ್ ಸುಳ್ಳು ಹೇಳುತ್ತೇನೋ ತಮ್ಮ, ಸುಳ್ಳು ಹೇಳುತ್ತೇನೋ?
ನೀವೊಂದು ಮಾತು ಖರೇವೈತ್ರಿ ಅಪ್ಪ. ಆದ್ರ ನಿಮ್ಮನ್ನು ನಾವು ಕಳ್ಕೊಂಡಿವಿ ಅಂದ್ರ ಒಪ್ಪತ್ತು ಕೂಡಿಗೂ ಬಿರಿ ಆಗ್ಬೇಕಾಕೈತ್ರಿಪ್ಪ, ಬಿರಿ ಆಗ್ಬೇಕಾಕೈತಿ.
ದೇವರು ನಾನು ಕರ್ಕೊಳಕತ್ತೇನಂದಾಗ ನಿಮ್ಮೆಲ್ಲರೂ ವಿಚಾರ ಮಾಡಕತ್ತೀನಪ್ಪ ನಾನು. ನಿಮ್ಗೆ ಯಾರ್ಯಾರಿಗೆ ಏನ್ ಮಾಡ್ಬೇಕೆಲ್ಲ ಮಾಡೇ ನಾನು ಹೋಗ್ತೀನಿ, ನಾನೆಲ್ಲ ಮಾಡೇ ಹೋಗ್ತೀನಪ್ಪ.
ಹಂಗೆಲ್ಲ ಅನ್ಬೇಡ್ರಿಪ್ಪ. ಒಟ್ಟು ನಾವು ಸಾಯುತನ ನಿಮ್ಮ ಮನ್ಯಾಗ ದುಡಿಬೇಕು, ನಿಮ್ಮ ನೆರಳಾಗ ನಾವು ಬದುಕ್ಬೇಕ್ರಿಪ್ಪ.
ನಾನಿದ್ದಂಗ ಮನ್ಯಾಗ ನನ್ನ ಹೆಂಡತಿಲ್ಲಪ್ಪ, ನನ್ನ ಮಗಳಿದ್ದಂಗ ನನ್ನ ಹಳೆಯ ಇಲ್ಲ. ಅದಕ್ಕ ನಿಮ್ಮ ಕಾಲಿನಾಗ ನೀವೇ ಕಲ್ಲು ಹಾಕೋಬ್ಯಾಡ್ರಿಪ್ಪ, ಕಲ್ಲು ಹಾಕೋಬ್ಯಾಡ್ರಿ.
ಯಪ್ಪ, ಮುಂದಿನ ಮಾತು ಮುಂದ್ರಿ ಅಪ್ಪ. ನೀವು ನಮ್ ಜೋಡ್ ಅದ್ರಲ್ಲ ಅಷ್ಟ ಸಾಕು. ಮೊದಲ ಊಟಾರ ಮಾಡಿಡ್ರಿ.
ಉಂಡ ಈ ಗಾಳಿ ಕುತ್ಕೊಂಡೇನಪ್ಪ ಹೊರಗ, ಹೊತ್ತಾಗೈತಿ, ನೀನು ಊಟ ಮಾಡ ಹೋಗ್, ಹೋಗ್ ಊಟ ಮಾಡ ಹೋಗ್.
ಹಾಡ್ಬೇಡ ಮನ್ಯಾಗ ಮಗು ಚಂದ ಇಲ್ಲ ಅಂತೇಳಿ ಹಳಿಯನ್ ತಂದು ಮನ್ಯಾಗ ಇಟ್ಕೊಂಡಿ. ಆದ್ರೆ ಏನ್ ಪ್ರಯೋಜನ ಬಂತೆಪ್ಪ, ಏನ್ ಪ್ರಯೋಜನ ಬಂತ?
ಹಳೆಯ ಅರಗಿಲ್ದ ಬಂಗಾರ ಅಂತ ನಾನ್ ತಿಳ್ಕೊಂಡಿದ್ದೆ. ಕಂಡ ಕೆಲಸ ಎಲ್ಲ ನನ್ಸಾಗಿದ್ರ ವಿಧಿಗೇನವ ಕೆಲಸ ಇಲ್ಲಿ? ಹಳೆ ಇಂಥವದಾನಂತ ನನಗೇನು ಗೊತ್ತವ?
ಎಂತ ಇದ್ರೇನಾತ, ಮದ್ವಿ ಮಾಡ್ಕೊಟ್ಟಿ ಅಂದ್ ಬಳಕ ಸಂಸಾರ ಮಾಡಬೇಕಲ್ಲಪ್ಪ.
ನೀ ಸಂಸಾರ ಮಾಡಾಕತ್ತೀವ, ಆ ನಂಬಿಕೆ ನನಗೈತಿ. ಆದ್ರೆ ಈಗ ಅಡ್ಡ ಬಂದಿರೋದು ಆ ಆಸ್ತಿ ವಿಷಯ.
ನಿನ್ನ ಕಳ್ಕೊಂತೀವಿ ಅಂದ್ ಬಳಿಕ ಆಸ್ತಿ ತಗೊಂಡ ಬೆಂಕಿ ಹಚ್ಚೆ ನಾನು.
ಅದು ನಿನಗ ತಿಳಿಯಾಕತ್ತೈತಿವ, ನಿಮ್ಮವ್ವ ತಿಳಿವಲ್ದು, ಮತ್ತ ನಿನ್ನ ಗಂಡಗ ತಿಳಿವಲ್ದು.
ನನ್ ತವ್ರ ಮನೆ ಆಸ್ತಿ ಅಂತದ್ರಾಗ ಅಂತ ಚಟಿಗಡಿ ಕೈಯಾಗ ಬಿಡಾಕ ನಾ ಬಿಡುದಿಲ್ಲಪ್ಪ.
ಏನ್ ಶಿವಪುರ ನಮ್ಮ ಮಾವನ್ ಜೊತೆ ಬಾಳ್ ಬಾಳ ಮಾತಾಡಕತ್ತಿದ್ರಲ್ಲ, ಏನ್ ನಿಮ್ದು ಅವ್ರದ್ದು ಕಳ್ಳ ಬಳ್ಳಿ ಆಟ ಬೆಳೀತೋ ಏನ್ ಬಿಟ್ಟಿರ್ಲಾರಂಗೈತೋ?
ನಿಮ್ಮ ಮಾವಾರಿಗೆ ಬಂದ ಪರಿಸ್ಥಿತಿಗೆ ಇಡೀ ಊರಿಗೆ ಊರ ಮರಗಾಕತೈತ್ರಿಪ್ಪ. ಕಳ್ಳ ಬಳ್ಳಿಕ್ಕಿಂತ ಹೆಚ್ಚಿಗೆ ತಗೋರಿ.
ಸಾವು ಬಂದ್ರೆ ಯಾರಿಗೇನ್ ಮಾಡಕೈತಿ ತಗೋರೋ ನೀನು? ಮುಗಿದ್ ಬಂದೈತಿ ಸಾಯವನ. ಏನ್ ಮಾವು ಸಾಯ್ತ ನಾವೆಲ್ಲಾರು ಕಣ್ಣೀರ್ ಹಾಕೋತ್ ಕುಂದ್ರದಾಕೈತೆ? ಕಣ್ಣೀರ್ ಹಾಕೊಂಡ್ ಕುಂತ್ರ ಮಾವು ಗಳಿಸಿಟ್ಟಿದ್ದು ಎಲ್ಲ ನೋಡ್ಕೊಂಡು ಹೋಗ್ಬೇಕಲ್ಲ.
ನಿಮ್ಗ ಅವ್ರಿಗೆ ಬಾಳ ಬಿಡಿಸ್ತೈತಿ ತಗೊಳ್ರಿ.
ಹೆಂಗ?
ಅವರು ಗಳಿಕೆ ಜೊತೆ ಮಂದಿನೂ ಗಳಿಸಿದ್ರು, ಆದ್ರ ನೀವು
ನಾವು ನೀಚರು ಕೊಟ್ಟಿ ಗುಣದವ್ರ ತನಕತೇನ ಅನ್ ಯಾರು ಬೇಡ ಅಂತಾರ. ನಮ್ಮ ಮಾವ ಮಂದಿ ಗಳಿಸಿದಕ್ಕೆ ಏನ್ ಬತ್ತು, ಸಾಯುವಂತ ಪರಿಸ್ಥಿತಿ ಬತ್ತು. ಆದ್ರ ನಾವು ಹೆಂಗಿರ್ಬೇಕು ಹಂಗಿದ್ದೇವಂದ್ರ ನಮ್ಮ ಇದ್ರಿಗೆ ನಿಂತವ್ರು ಹೆಂಗಿರ್ಬೇಕು ಹಂಗ ಇರ್ತಿದ್ರ.
ಯಪ್ಪ, ನಮ್ ಗೌಡ್ರಿಗೆ ಇರಾಕಿ ಒಬ್ಬಾಕೆ ಒಬ್ಬಾಕಿ ಮಗಳು, ಅವಳನ್ನ ನಿಮ್ಗ ಕೊಟ್ಟು ಮದುವೆ ಮಾಡ್ಯಾರ. ದಯವಿಟ್ಟು ನಮ್ ಗೌಡ್ರ ಕಾಯ್ಕೊಂಡು ಹೋಗ್ರಿಯಪ್ಪ, ಕಾಯ್ಕೊಂಡು ಹೋಗ್ರಿ.
ಕಾಯ್ಕೊಂಡ್ ಹೋಗ್ಬೇಕಂದ್ರ ದೇವ್ರೊಬ್ಬ ಕರ್ಕೊಂಡ್ ಹೋಗ್ತಿರ್ತಾನಲ್ಲ, ಏನ್ ಮಾತಾಡ್ತೀವೋ ನೀನ.
ಏಯ್, ಈಗೀಗ ನೀನು ಗೌಡ್ರ ಕಡೆಗೆ ಬಾಳ ಮಾತಾಡಕತ್ತಿದಿ. ನೀ ಎದಕ್ ಬಂದಿ? ಕೆಲ್ಸ ಮಾಡಕ್ ಬಂದಿ. ಕೆಲ್ಸ ಮುಗ್ಸ್ಕೊಂಡ್ ಅಷ್ಟ ಹೋತಿರ್ಬೇಕ್ ನೀ.
ಕೆಲ್ಸಕ್ಕಿಂತ ಮುಖ್ಯವಾಗಿ ಗೌಡ್ರ ಆರೋಗ್ಯ ಮುಖ್ಯ ಅಲ್ಲೇನ್ರಿ? ಪತಿ ಸರಿಯಾಗಿ ಊಟ ಮಾಡ್ಯಾರ ಇಲ್ಲೋ, ಗುಳಿಗೆ ತಗೊಂಡಾರ ಇಲ್ಲೋ ಅಂತ ವಿಚಾರ ಮಾಡ್ಬೇಕಾಗಿದ್ದು ನಮ್ ಧರ್ಮ ಅಲ್ಲೇನ್ರಿ ಅವ?
ಏನಪ್ಪ ನಿನ್ ಧರ್ಮ? ಇನ್ನು ತೋಡದಿಂದ ಡಾಕ್ಟರ್ ಸಾಯ್ತಾನಂತ ಹೇಳೇನಿಲ್ಲ.
ಧರ್ಮಕ್ಕೆ ವಿರುದ್ಧವಾಗಿ ಮಾತಾಡ್ಬ್ಯಾಡ್ರಿ ಅವ. ಎಷ್ಟೋ ಜನ ಧರ್ಮದಿಂದ ನಡೆದವರು ಸಾವನ್ನ ಗೆದ್ದು ಬಂದವ್ರು ಅದಾರ.
ಅಂದ್ರ ನಿನ್ ಮಾತಿನ ಅರ್ಥ ಏನು? ಗೌಡನ್ ಉಳಿಸ್ಬೇಕು, ಸಾಯತನ ಇದ್ರಾಗ ತಿನ್ಬೇಕನ್ನೋರಲ್ಲ ನೀವು.
ನಿಮ್ ಮನೆ ಅನ್ನ ಉಣ್ಣಾಕತ್ತೀವಿ ಅಂದ್ ಬಳಕ ಉಂಡಿವಂತಾನು ಹೇಳ್ಬೇಕಲ್ಲವ, ಇಲ್ಲ ಅಂತ ನಾ ಏನ್ ಹೇಳಿನಿ?
ನೋಡಪ್ಪ, ನೀನ್ ನಮ್ಮ ಮನಿ ಅನ್ನ ಉಂಡಿ ಅಂದಾಗ ನಾ ಹೇಳ್ದಂಗ ಮಾತ್ ಕೇಳ್ತಿ ನೋಡು.
ಏನ್ರಿ ಅವ ಅದು?
ನನ್ ಗಂಡನ ಆಸ್ತಿ ಎಲ್ಲ ನನ್ನ ಅಳಿಯನ ಹೆಸ್ರಿಗೆ ಬರ್ಬೇಕು. ಅದು ನನ್ ಗಂಡ ಬದುಕಿದ್ದಾಗ ನನ್ ಗಂಡನ ಆಸ್ತಿ ಎಲ್ಲ ನನ್ನ ಅಳಿಯನ ಹೆಸ್ರಿಗೆ ಆಗ್ಬೇಕು.
ಈಗ ಯಾಕೆ ಆಸ್ತಿ ಸಲುವಾಗಿ ಬಡ್ದಾಡಕತ್ತೀರಿ? ಹಿಂದಿಲ್ಲ ನಾಳೆ ಗೌಡ್ರು ಹೋದ್ಮ್ಯಾಲ ಅದೆಲ್ಲ ನಿಮ್ಗ ಅಲ್ರಿ ಆಗೋದು.
ನಮಗ ಆಕೈತಿಪ್ಪ, ಯಾರಿಲ್ಲ ಅಂದಾರ. ಆದ್ರ ಒಂದಿಷ್ಟ್ ಮಂದಿ ನಮಗೂ ಬೇಕ ನಮಗೂ ಬೇಕಂತೇಳಿ ನಮ್ಮ ಮಾವನ್ ತಲೆ ತುಂಬಾಕತ್ತಾರ. ಅದಕ್ಕ ನಮ್ಮ ಮಾವ ಬಾವಿ ಕುಳ್ದಾಗ ಆಸ್ತಿ ಎಲ್ಲ ನನ್ನ ಹೆಸರಲ್ಲಿ ಮಾಡ್ಕೊಳಕತ್ತೀವಿ. ಹೇಳತ್ತಿ ಸ್ವಲ್ಪ.
ನೋಡು, ನನ್ ಗಂಡ ನಾನ್ ಎಷ್ಟೇ ಹೇಳಿದ್ರು ನನ್ನ ಮಾತು ಕೇಳುವಲ್ಲ, ನನ್ನ ಅಳಿಯನ ಮಾತು ಕೇಳುವಲ್ಲ. ಇದಕ್ಕೆಲ್ಲ ನೀನ ಹೋಗಿ ಅವನಿಗೆ ಹೇಳು, ನಿನ್ ಮಾತಂದ್ರ ಕೇಳ್ತಾನ.
ಯವ್ವಾ, ಅಲ್ರಿ ಗೌಡ್ರು ನನ್ನ ಮಾತು ಕೇಳ್ತಾರಂದ್ರ ಜನ ನಗತಾರ್ರಿ ಯವ್ವ. ಹೆಂಗ್ ಮಾತಾಡ್ತೀರಿ?
ನೋಡಪ್ಪ, ನಗೋರ್ ನಗ್ತಾರ, ಅಳೋರ್ ಅಳ್ತಾರ, ಅದೇನು ವಿಚಾರ ಮಾಡಕ್ ಹೋಗ್ಬೇಡ. ನಿನಗೇನ್ ಹೇಳೈತಿ? ಆಸ್ತಿ ಹಳೆಯನ ಹೆಸರ್ಲೆ ಮಾಡತ್ತೇಳಿ ನಮ್ಮ ಮಾವನ ಮುಂದೆ ಹೇಳ್ಬೇಕು, ಅಷ್ಟ್ ಹೇಳಿ ಬಾ. ಯಾಕ ನಮ್ಮ ಮಾವ ಏನ್ರ ನಿನಗ ಆಸ್ತಿ ಕೊಡ್ತೀನಿ ಅನ್ನಕತ್ತಾನೇನ? ಯಾಕೆ ಹಿಂದ ಮುಂದೆ ಹೆಜ್ಜೆ ಇಡಾಕತಿ?
ಗೌಡ್ರು ಕರೆದು ಕೊಟ್ರು ಆಸ್ತಿ ತಗೊಳ್ಳಾರ್ದಂತ ಮನುಷ್ಯ ರೀ ನಾನು.
ಮನ್ಯಾನವ್ರ ಇಷ್ಟ ಬಡ್ದ್ಯಾಡ ಸಾಯಕತ್ತೀವಿ ಅಂದ್ ಬಳಕ ನೀವು ಬಡ್ದೆಲ್ಲಾರ ಇರ್ತೀರೇನು? ಆ
ಹೊರಗ ಏನೇನ್ ನಡೀತದ ನನ್ಗೆಲ್ಲ ಗೊತ್ತಾಗ್ಯದ. ಮೊದಲು ಗೌಡ್ರದು ಮನಸ್ ಚೇಂಜ್ ಮಾಡಿ ನನ್ನ ಅಳಿಯನ ಹೆಸರಿಗೆ ಆಸ್ತಿ ಮಾಡ್ಕೊಡು ಅಂತಂದ್ ಹೇಳು.
ಶಿವಪ್ಪ, ಮುಂದ ನೀ ಬದುಕು ಸಂಬಂಧ ಹೇಳಾಕತೈತಿ. ಸಾಯ್ತಕ ನೀ ನಮ್ಮ ಮನ್ಯಾಗ ದುಡಿಬೇಕು ಅನ್ನೋದಿತ್ತಂದ್ರ ಹೆಂಗಾರ ಮನಸ್ಸು ಬದಲು ಮಾಡಿ ನಮ್ಮ ಮಾವ ನನ್ನ ಹೆಸರಲ್ಲಿ ಆಸ್ತಿ ಮಾಡ್ಬೇಕು, ಹಂಗ್ ಮಾಡಿಸ್ಕೊಡು. ಸಾಯ್ತಕ ನೀ ನಮ್ಮನ್ಯಾಗೆ ಇರ್ತಿ, ಮತ್ತ ನಿನ್ನೂ ಕುಶೋಣ ಇರ್ತೀವಿ. ಅದು ಅಲ್ಲ, ನಮ್ಮ ಮಾವ ಏನೂ ಮಾಡ್ಲಾರ ಸುಮ್ಮ ಹಂಗ ಅಂದ್ರ ಮುಂದೆ ಭಾಳ ಬಿರ್ಸಿ ಬೀಳ್ತೈತಿ, ವಿಚಾರ ಮಾಡು.
ನನ್ನ ಅಳಿಯ ಮೊದಲೇ ಸಿಟ್ನವ, ಗೊತ್ತಾಯ್ತಿಲ್ಲ?
ಶಿವು, ನಿನ್ನ ಮಾತು ಕೇಳಿ ನನ್ನ ಹಳೆಯನ ಹೆಸರಿಗೆ ಆಸ್ತಿ ಬರ್ದ್ನಿ ಅಂದ್ರ ಒಂದ್ ಅಂಗೈಯಷ್ಟು ಆಸ್ತಿ ಉಳಿಸೋದಿಲ್ಲ ಅವನು.
ಯಪ್ಪ, ಈಗ ಅವ್ರು ಯಾರಿಗೂ ನೆಮ್ಮದಿ ಇಲ್ದಂಗ ಆಗೈತಿ. ನಮ್ಮ ಮ್ಯಾಗ ಸದಕ್ ಸಿಡಕ್ ಸಿಡಕ್ ಮಾಡಾಕತ್ತಾರ್ರಿ ಯಪ್ಪ.
ಸಿಡಕ್ ಸಿಡಕ್ ಮಾಡಾಕತ್ಯಾರ ಅಂತ ಹೇಳಿ ನಿನ್ನ ಮಾತು ಕೇಳಿ ಆಸ್ತಿ ಅವ್ರಿಗೆ ಬರೆದು ಕೊಟ್ನಿ ಅಂದ್ರ ನಾಳೆ ನಾನು ನಿಮ್ಮ ಜೊತೆ ಸೇರಿ ಗಂಜಿ ಕುಡಿಬೇಕಾಗತ್ತಪ್ಪ.
ದೊಡ್ಡೋರು ಆದ್ರೂ ಇದ್ರಾಗ ಬಾಯ್ ಹಾಕ್ಬಾರ್ದ್ರಿ. ಈಗ ಏನ್ ಮಾಡ್ಬೇಕಂತ ಮಾಡ್ರಿ ಗೌಡ್ರ?
ಸಿದ್ದು, ಇದರಾಗ ನಿನಗೇನೂ ತಿಳಿಯಂಗಿಲ್ಲಪ್ಪ. ನಿಮ್ಮ ಅವ್ವ ಅಪ್ಪ ನಮ್ಮ ಮನ್ಯಾಗ ದುಡ್ದು ದುಡ್ದು ಸತ್ತು ಹೋಗಿಬಿಟ್ರು. ಇನ್ನ ನನ್ನ ಮನ್ಯಾಗ ಯಾರು ದುಡಿತಾರೋ ಅರ್ಧ ಆಸ್ತಿ ಅವ್ರ ಹೆಸರಿಗೆ ಮಾಡ್ತೀನಿ, ಉಳಿದಿದ್ದ ಆಸ್ತಿ ಹಾಳಾಗಿ ಹೋಗುವಲ್ದಾಗ.
ಕನಸು ಮನಸ್ಸಿನ್ಯಾಗ ಸಹಿತ ಆ ದಗದ ಮಾಡಕ್ ಹೋಗ್ಬ್ಯಾಡ್ರಿಯಪ್ಪ. ನೀವೇನಾದ್ರೂ ನಮ್ಮ ಹೆಸರಲ್ಲಿ ಆಸ್ತಿ ಮಾಡಿದ್ರಂದ್ರ ನಿಮ್ಮ ಅಳಿಯ ಹಗಲ್ ಹೊತ್ನ್ಯಾಗ ನಮ್ಮನ್ನೆಲ್ಲಾರು ಕುತ್ತಿಗೆ ಹಿಚ್ಚಿಕ್ ಕೊಲ್ತಾನ್ರಿಯಪ್ಪ.
ನನ್ನ ಹಳೆಯ ಹೊಡಿತಾನ ಬಡಿತಾನ ಅನ್ನೋ ಅಂಜಿಕೆ ನಿಮಗಿದ್ರ ಆಸ್ತಿ ಎಲ್ಲ ಅವನ ಹೆಸರಿಗೆ ಮಾಡಿದ್ರ ಎಲ್ಲ ಆಸ್ತಿ ಹಾಳು ಮಾಡಿ ಎಲ್ಲಿ ನನ್ನ ಮಗಳನ್ನ ಬೀದಿಯಾಗ ನಿಲ್ಲಿಸ್ತಾನೇನೋ ಅಂತ ವಿಚಾರ ಮಾಡಾಕತ್ತೀನಪ್ಪ, ವಿಚಾರ ಮಾಡಕ.
ಗೌಡ್ರ, ಇಟ್ಟು ಶಾನೆತನ ಇರೋರು ನೀವು ಆಸ್ತಿ ಎಲ್ಲ ನಿಮ್ಮ ಮಗಳ ಹೆಸರಲ್ಲೇ ಮಾಡ್ರಿ, ಹಳ್ಯಾಗ ಯಾಕೆ ಮಾಡ್ತೀರಿ?
ಹಳೆ ಅಲ್ಲ ಮಗಳ ಗಂಡ ಯಾರಿಗೆ ಮಾಡಿದ್ರೇನಪ್ಪ, ಅವರಿಗೆ ಹೋಗೋದಲ್ಲ.
ಏನ್ರ ಮಾಡ್ರಿ ಗೌಡ್ರ, ಒಟ್ಟ ಆ ದೇವ್ರು ಬಂದು ನಿಮ್ಮನ್ ಜಕ್ಕೊಂಡು ಹೋಗುದ್ರಾಗ ಯಾವ್ದಾರ ಒಂದು ತೀರ್ಮಾನ ಮಾಡ್ರಿ.
ಶಿವಪ್ಪ, ಯಾಕೋ ನೀನು ನನ್ನ ಸಾವ ಬಯಸಾಕತ್ತೀವೋ ಹೆಂಗ?
ಯಪ್ಪ, ಕನಸು ಮನಸ್ಸಿನಾಗೂ ಆ ವಿಚಾರ ನಾವ್ ಮಾಡಿಲ್ರಿ ಅಪ್ಪ. ಆದ್ರ ನೀವು ಹೋದ ಮ್ಯಾಲ ನಾವ್ ಬದುಕು ಉಳಿದು ಕಷ್ಟ ಆಕತ್ರಿಯಪ್ಪ. ಆ ಅಂಜಿಕೆ ನನಗೈತಿ.
ಕಾಕಾರ ಮಾತಾಡೋದು ಬರೋಬ್ಬರಿನೇ ಐತ್ರಿ ಗೌಡ್ರ. ನಿಮ್ಮ ಹಳ್ಯಾ ಒಂದೊಂದ್ ದಿನ ಸಿಟ್ನ್ಯಾಗ ಬಂದಿರ್ತಾನ, ಒಳಗೊಮ್ಮೆ ಹೊಡ್ಯಾಕ ಬರ್ತಾನ್ರಿ.
ಅಂತ ಪ್ರಸಂಗ ಬತ್ತಂದ್ರ ನನ್ನ ಎಳೆಯನ್ನೇ ಬಿಟ್ಟು ಕೊಡ್ತೀನಿ ಹೊರತು ನಿಮ್ಮಿಬ್ಬರನ್ನ ಯಾವ ಕಾಲಕ್ಕೂ ಬಿಟ್ಟು ಕೊಡೋದಿಲ್ಲಪ್ಪ. ನೀವಿಬ್ರು ನನ್ನ ಒಡ ಹುಟ್ಟಿದ ಅಣ್ಣ ತಮ್ಮಂದ್ರಿದ್ದಂಗ, ನೀವಿಬ್ರು ಅಣ್ಣ ತಮ್ಮಂದ್ರಿದ್ದಂಗ.
ಅಪ್ಪ.
ಏನ್ ಮಾವ, ಹಳ್ಯಾನ್ ಮ್ಯಾಗ ಇಲ್ಲಾರ ವಿಶ್ವಾಸ ಆಳುಗಳ ಮ್ಯಾಗ ಐತ್ಲ? ಏನ್ ಅವ್ರ ನಿನ್ನ ಒಡ ಹುಟ್ಟಿದ ಅಣ್ಣತಮ್ರು? ಏನ್ ನೀ ಇಟ್ಕೊಂಡಕ್ಕಿ ಮಕ್ಕಳು ಅಟ್ಟ ಕಾಳಜಿ ಮಾಡಿ ತೋರ್ಸಾಕತ್ತಿ ಅವ್ರ ಮ್ಯಾಗ? ಅವ್ರ ಜೊತೆ ಅಂತದೇನ್ ಮಾತ?
ಇಷ್ಟು ಕೊಟ್ಟು ಕೊಡದವನ್ ಎದಿ ಅಂತ ನಿನ್ ಜೊತೆ ಮಾತಾಡ್ದ ಬಿಟ್ಟೇನಿ. ಅದಕ್ಕ ಅವ್ರ ಜೊತೆ ಮಾತಾಡುದು ಎಷ್ಟೋ ಪಾಲು ಉತ್ತಮ.
ಇಂದಿಲ್ದ ನಾಳೆ ಸತ್ತು ಹೋಗೋ ನಿನಗ ಎಷ್ಟು ಸೊಕ್ಕ ಬರಾಕತೈತೆ ಅಂದ್ರ ನಿನ್ನ ಮಗಳ ಕೊಳ್ಳಿ ತಾಳಿ ಕಟ್ಟದವ ನಾನು, ನಿನ್ನ ಮಣಿ ಅಳ್ಯಾ ನಾನು, ನನಗೇನು ಸೊಕ್ಕ ಇರ್ಬಾರ್ದು ಮಾಮ?
ಸೊಕ್ಕು ನಿನ್ನ ಊರಾಗ ತೋರ್ಸು, ನಿನ್ನ ಮನ್ಯಾಗ ತೋರ್ಸು, ಅದನ್ನ ನನ್ನ ಮುಂದೆ ನೀ ಏನು ತೋರಿಸ್ತೀಯೋ? ನೀನಿರೋದು ನಿನ್ನ ಹೆಂಡತಿ ಮನ್ಯಾಗ ಅನ್ನೋದನ್ನ ಮರಿಬೇಡ.
ಮನಿ ದೀಪಕ್ ದಿಕ್ಕಿಲ್ಲಾರ ಮನುಷ್ಯ ನೀನು, ನೀನ ನನಗೆ ಹೀಯಾಳಿಸಿ ಮಾತಾಡ್ತಿ.
ನಿನ್ನ ಮಗಳ ಕೊಳ್ಳಿಗೆ ತಾಳಿ ಕಟ್ಟಿನಂದ್ರ ನಿನ್ನ ಮನಿ ಹಳ್ಯಾನು ನಾನ, ನಿನ್ನ ಆಸ್ತಿಗೆ ವಾರಸ್ದಾರು ನಾನ. ಯಾಕೆ ಮಾವ ಪದ್ಧತಿ ಮರ್ತೇನ?
ಕನಸ ದೊಡ್ಡದ ಕಾಣಕತ್ತೀಯಪ್ಪ ನೀನು, ಅದು ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ನಮ್ಮ ಮನ್ಯಾಗ ದುಡಿಯವ್ರನ್ನ ನಾನು ವಾರಸ್ದಾರನ ಮಾಡ್ತೀನಿ ವನಃ ನಿನ್ನ ಯಾವ ಕಾಲಕ್ಕೂ ವಾರಸ್ದಾರನ ಮಾಡೋದಿಲ್ಲ. ಈ ಮಾತು ನೆನಪಿರ್ಲಿ.
ಅದು ಯಾವ ಆಳ ಮನುಷ್ಯ ನಿನ್ನ ಮನಿ ವಾರಸ್ದಾರ ಆಕಾರ ನಾನು ನೋಡಿದೀನಿ. ವಾರಸ್ದಾರ ಆಗಕ್ ಬಂದವನು ಯಾವನೂ ನಾ ಜೀವಂತ ಉಳಿಸೋದಿಲ್ಲ. ನಿನ್ನ ಮನಿ ಆಳ ಮನುಷ್ಯ ನೀನ ಕೊಲ್ಲೋ ಇದ್ದಂದ್ರ ಅವ್ರನ್ನ ವಾರಸ್ದಾರ ಮಾಡ, ಇಲ್ಲ ಬಾಯಿ ಮುಚ್ಕೊಂಡು ಕಣ್ಣು ಮುಚ್ಚಿ ಹಳ್ಯಾನ ಹೆಸರ್ಲಿ ಆಸ್ತಿ ಬರ್ದು ಕಣ್ಣು ಮುಚ್ಕೊಂಡ್ಬಿಡು.
ಅಳಿಯ, ಇನ್ನೂ ಕಾಲು ಮಿಂಚಿಲ್ಲಪ್ಪ. ನನ್ನ ಮನೆತನದ ಹೆಸರ ಉಳಿಸ್ಕೊಂಡು ಹೋಗಂತ ನಿನ್ನ ಕೈ ಮುಗಿದು ಕೇಳ್ತೀನಪ್ಪ.
<laughs> ಏನೋ ಮಾವ, ನೀ ಜೀವಂತಿದ್ದಾಗ ನಿನ್ನ ಮನಿತನ ಹೆಸರು ನಾ ಹೆಂಗ್ ಉಳ್ಸಾಕ್ ಬರ್ತೈತಿ? ಆ ಹೆಂಗಿದ್ರು ನಿನಗೆ ಕ್ಯಾನ್ಸರ್ ಆಗೈತೆ, ಹಿಂದಿಲ್ದ ನಾಳೆ ಸಾಯವ, ಸತ್ ಮ್ಯಾಗ ನಿನ್ನ ಮನಿತನ ಹೆಸರು ನಾ ಉಳಿಸ್ಬೋದಪ್ಪ. ಇದ್ದಾಗ ಹಳೆಯ ಮನಿತನ ಹೆಸರು ಅಂದ್ರ <laughs> ನಿನಗ್ ಬಿಟ್ಟಿದ್ದೆ. ನಿಮ್ಮ ಅಪ್ಪನ ಮಾತ ಕೇಳಾರ ಅವನ, ಇನ್ನು ನಿನ್ನ ಮಾತು ಕೇಳಿ ಗೋಣಿ ಅಲ್ಲಾಡಿಸಿ ಹ್ಞೂ ಅಂತೀನೇನ? ಕಣ್ಣು ಮನಸ್ಸಿನಾಗು ನಿಮ್ಮ ಆಸ್ತಿ ನಾ ಬಿಡೋದಿಲ್ಲ. ಮನಿ ಹಳೆಯ ನಾನು ಅಂದ್ಮ್ಯಾಕ ನನಗ ಆಗ್ಬೇಕಲ್ಲ, ಮತ್ ಯಾರಿಗ್ ಮಾಡ್ಬೇಕಂತ ನಿಮ್ಮಪ್ಪ ಆಸ್ತಿ? ನಿನಗ? ನಿನಗ್ ಮಾಡಿದ್ರು ನನಗೆ ಬರ್ದಲ್ಲ. ನನಗ್ ಏನ್ರ ಆಸ್ತಿ ಆಗ್ಲಿಕ್ಕಂದ್ರ, ಆ ಆಸ್ತಿ ಏನ್ರ ನಿಮ್ಮ ಮನ್ಯಾಗ ದುಡಿಯೋರಿಗೆ ಆಯ್ತಂದ್ರ ನಿಮ್ಮ ಅಪ್ಪಿನ ಸಾಯ್ದ ನಾಲ್ಕು ತಿಂಗಳ ಮುಂದೈತಿ, ಇಂದ ಸತ್ತು ಹೊಕ್ಕನ. ಮತ್ತೇನು ದಿಕ್ಕಿಲ್ಲರ ಆಳುಗಳು ಆ ಒಂತ್ರು ಹಾದಿ ಹೆಣನ ಹಾಕಾವ್. ವಿಚಾರ ಮಾಡಿ ಚಂದ ನಿಮ್ಮ ಅಪ್ಪಗೆ ತಿಳಿಸಿ ಬುದ್ಧಿ ಹೇಳ.
ನಿನ್ನ ಆಸ್ತಿ ಎಲ್ಲ ಹಂಪರ್ದು ಇಲ್ಲಿಗ್ ಬಂದಿ, ಈಗ ನಮ್ಮ ಆಸ್ತಿ ಒಂದಿಟ್ಟು ಹಂಪರಿಬೇಕಂತ ಮಾಡೀನಿ.
ನಾ ಆಸ್ತಿ ಹಂಪರ್ದಿದ್ ನಮ್ಮ ಅವ್ವ ಅಪ್ಪನ ನನಗೆ ಕೇಳಿಲ್ಲ, ಎದಿ ಹೊಡ್ಕೊಂಡು ಸತ್ತು ಹೋದು. ಅಂತದ್ರಾಗ ನೀ ನನಗೆ ಪ್ರಶ್ನೆ ಮಾಡಂಗದೆ? ನೀ ಆಸ್ತಿ ಬಗ್ಗೆ ಲೆಕ್ಕ ಹಾಕಾಕತ್ತೀಯ? ನಿಮ್ಮ ಆಸ್ತಿ ನೋಡೇ ನಮ್ಮ ಆಸ್ತಿ ಹಂಪರ್ದ್ ಬಂದೀನಿ. ಯಾಕ? ನಿಮ್ಮ ಆಸ್ತಿ ಒಳಗೆ ಮೆರಿಬೇಕು ಅನ್ನೋದು ಅಷ್ಟ ನನ್
ಒಂದ್ ಮಾತ್ ಹೇಳ್ತೀನಿ ಕೇಳ್ರಿ, ನಮ್ಮ ಅಪ್ಪನ ಆಸ್ತಿ ನಿಮ್ಗ ದಕ್ಕುದಿಲ್ಲ, ದಕ್ಕಕ್ ಬಿಡುದೇ ಇಲ್ಲ. ಆಸ್ತಿ ದಕ್ಕೋರ್ ದಕ್ಕತ್ತದ.
ದಕ್ಕಾಕ್ ನೀವ್ ಬಿಡುದಿಲ್ಲ. ನಿಮ್ಮಪ್ಪನಂತರೂ ಮುಗ್ದ ಬಂದೈತಿ, ನಿಮ್ಮವಂತರೂ ನಾ ಹೇಳ್ದಂಗ ಕುಣಿತಾಳ. ನಿನ್ ಮುಗ್ಸೋದ್ ಎಟ್ಟೊತ್ತ? ಸುಮ್ಮ ನನ್ನ ಹೆಂಡತಿಯಾಗಿ ಮನ್ಯಾಗ ನಾಯಿಗಿತ್ಲಿ ಇರ್ಬೇಕಂದ್ರ ನಿಮ್ಮ ಅಪ್ಪನ ಆಸ್ತಿ ನನ್ನಂತೆ ಮಾಡಿಸ್ಕೊಡು, ಇಲ್ಲ ಅಂದ್ರ ನಿಮ್ಮ ಅಪ್ಪನ ಜೊತೆ ನೀನು ಹೋಗಕತ್ತಿ, ತಯಾರು ಮಾಡ್ಕೋ.
ನಮ್ಮಪ್ಪ ಹೆಂಗ್ ಹೇಳ್ತಾನ ಹಂಗ ಕೇಳಿದ್ರ ಬಾಳ್ ಚಲೋ ಆಕೇತ್ ನೋಡು. ಯಾಕಂತಂದ್ರ ನಮ್ಮಪ್ಪ ಸಾಯೋ ಮುಂತ್ನ್ಯಾಗ ನೆಮ್ಮದಿಯಿಂದ ಕಣ್ಮುಸ್ತಾನ.
ಅವರ ಅವ್ರು ಹೇಳಿದಂಗ ನಾವು ಕೇಳಿದೀವಿ ಅಂತಂದ್ರ ಇಂದಿಲ್ಲ ನಾಳೆ ನಾವು ಕಣ್ಣು ಮುಚ್ಚೋ ಪ್ರಸಂಗ ಬಂದ ಬರ್ತೈತ್ರಿ ಅವ್ವ, ಬಂದ ಬರ್ತೈತಿ.
ಹೌದ್ರಿ ಅವರ, ಕಾಕರ್ ಹೇಳೋ ಮಾತು ಖರೆ ಐತ್ರಿ. ನಿಮ್ಮ ಮನ್ಯಾಗ ಕೆಲ್ಸಕ್ಕೆ ಇಟ್ಕೊಂಡ್ರ ಕೆಲಸ ಮಾಡ್ಕೊಂತಿರ್ತೀವ್ರಿ, ಇಲ್ಲಂದ್ರ ಮತ್ತೆ ಎಲ್ಲಿ ಕೆಲಸ ಸಿಗತ್ತ ಅಲ್ಲಿ ಹೋಗ್ತೀವ್ರಿ.
ಅವರ ಗೌಡ್ರೇನ ಆಸ್ತಿ ಕೊಡ್ತಾರಂತ ಹೇಳಿ ನಾವು ಇಲ್ಲೇ ಇದ್ದೀವಿ ಅಂದ್ರ ನಿಮ್ ನಿಮ್ಮೊಳಗ ಜಗಳ ಹಚ್ಚಿದಂಗ ಆಕೈತ್ರಿ. ನಮ್ಮ ಪ್ರಾಣಕ್ಕೆ ನಾವು ಸಂಸ್ಕಾರ ತಂದ್ಕೊಂಡಂಗ ಆಕೈತಿ.
ನಮ್ಮಪ್ಪ ಸಾಯ್ತಾನಂತ ಹೇಳಿ ನನಗ್ ದುಃಖ ಆಗತ್ತಿಲ್ಲ.
ನಮ್ಮಪ್ಪ ಏನ್ರ ಸತ್ಮ್ಯಾಗ ನನ್ ಗಂಡ ಅದನಲ್ಲ, ಆಸ್ತಿ ಹೆಸರೆಲ್ಲ ಹಾಳ್ ಮಾಡ್ತಾನಂತೇಳಿ ನನಗ ದುಃಖ ಆಗಾಕತ್ತೈತಿ, ನನಗ್ ದುಃಖ ಆಗಾಕತ್ತೈತಿ.
ಅವರ ನಾವರ ಏನ್ ಮಾಡೋಣ್ರಿ? ಈ ಕಡೆ ನೋಡಿದ್ರ ಹುಲಿ, ಈ ಕಡೆ ನೋಡಿದ್ರ ಬಾವಿ, ಯಾಕಡೆ ಹೊಳಿದ್ರು ಸಾಹಿತ್ಯವನ್ನು ಕೂತ್ನ್ಯಾಗ ನಾವ್ ಅದೀವ್ರಿ.
ಅಲ್ಲ, ನಿಮ್ ಜೀವಕ್ ನೀವ್ ಬೆದ್ರಾಕತ್ರ ನಮ್ಮಪ್ಪನ್ ಜೀವಕ್ಕ, ನಮ್ಮಪ್ಪನ ಹೆಸರಿಗೆ ಏನು ಬೆಲೆನೇ ಇಲ್ಲ, ಏನು ಬೆಲೆನೇ ಇಲ್ಲ.
ಇಂಥ ಮಾತು ಮಾತಾಡಿ ನಮಗ್ ಕಣ್ಣ ನೀರ್ ತರಿಸ್ಬೇಡ್ರಿ ಅವ್ವ. ಯವ್ವ, ನಾವು ಜೀವಕ್ಕೆ ಜೀವ ಕೊಟ್ಟಾದ್ರೂ ಚಿಂತಿಲ್ಲ, ಗೌಡ್ರು ಉಳಿಸ್ಕೊಂತೀವಿ ಯವ್ವ, ಗೌಡ್ರು ಉಳಿಸ್ಕೊಂತೀವಿ.
ಅವರ ಭಾಳ ವರ್ಷದಿಂದ ನಾವು ನಿಮ್ಮ ಮನಿ ಅನ್ನ ಉಣ್ಕೋತ ಬಂದೀವ್ರಿ. ಗೌಡ್ರನ್ನ ನಾವ್ ಏನಾರ ಕದಿ ಕಡ್ದು ಉಳಿಸ್ಕೋತೀವ್ರಿ. ಆದ್ರ ಆಸ್ತಿ ಹಸ್ತಿವಿ ಅನ್ನೋ ಮಾತು ಒಂದ್ ಬಿಟ್ಟು ಎಲ್ಲಾ ಮಾತಾಡ್ರಿ ಅವ, ಎಲ್ಲಾ ಮಾತು ಕೇಳಿ.
ಏನು ಇರ್ಲಾರ್ದ ನೀವು ಹುಂಡ್ ಮನೆ ಋಣ ತೀರ್ಸಾಕತ್ತೀರಿ. ಆದ್ರ ಈ ಮನೆ ಹಳೆ ಆದವ ಹುಂಡ್ ಮನೆ ಜನತೆ ಅನ್ಸಾಕತ್ತಾನ.
ಯವ್ವ, ಇಂದಿಲ್ಲ ನಾಳೆ ಗೌಡ್ರ ಅಗಲಿದ ಮ್ಯಾಲ ನಮ್ಮನ್ ನೋಡೋರು ನೀವ ಅಂದ್ಮ್ಯಾಲ ನಿಮ್ಮ ಋಣ ತೀರ್ಸೋ ಭಾಗ್ಯ ನಮಗ್ ಸಿಕ್ಕ್ರ ಸಾಕ್ರಿ ಯವ್ವ, ನಮಗ್ ಸಿಕ್ಕ್ರ ಸಾಕು.
ನಮ್ಮಪ್ಪ ನೆಮ್ಮದಿಯಿಂದ ಕಣ್ ಮುಚ್ಚಬೇಕಂತಂದ್ರ ನನ್ನ ಗಂಡ ಸತ್ರು ಚಿಂತಿಲ್ಲ.
ನಮ್ಮ ಅವ್ ನಿಮಗ ಆಸ್ತಿ ಹಚ್ಚಕ ನಿಮಗ ನಮ್ಮ ಅವ್ಗ ಏನ್ ಸಂಬಂಧ ಐತಿ? ನೀವೇನ್ ಅವನು ಒಡ ಹುಟ್ಟಿದ ಅಣ್ಣತಮ್ಮರು, ಏನ್ ಅವನು ಹೊಟ್ಟಿಲೆ ಹುಟ್ಟಿದವ್ರು, ಏನ್ ಅವಂಗ ಕಳ್ಳ ಕಕ್ಲಾತಿದ್ದವ್ರು, ಎಲ್ಲಾ ಕೂಡಿ ಅವನು ಮನಿ ಆಳುಗಳು ನೀವು. ನಿಮ್ಗ ಆಸ್ತಿ ಹಚ್ತಾನವ? ಆ ಆಸ್ತಿ ನೀವು ತಗೋತೀರಾ? ನೀವು ತಗೋಕ್ ನಾ ಬಿಡ್ತೀನಿ?
ನಾವು ಈ ಮನಿಗೆ ಕೂಲಿಗಂತ ಬಂದವರು, ಈ ಮನಿ ಮ್ಯಾಗ ನಮ್ ಕನಿಕರ ಐತಿ. ಆದ್ರ ನೀನು ಈ ಮನಿ ಅಳಿಯ, ಕನಿಕರ ಅನ್ನೋ ಸ್ವಲ್ಪ ಇಲ್ಲಲ್ಲ ನಿನಗ.
ಕಾಕ, ಅವನಿಗೇನ್ ಹೇಳ್ತಿ? ಅವನಿಗೆ ದೇವ್ರ ಏಟ್ ಬುದ್ಧಿ ಕೊಟ್ಟಾನ ಆತ ಮಾತಾಡಕತ್ತಾನ. ಗೌಡ್ರ ಹೆಂಗಾರು ನಮಗ ಆಸ್ತಿ ಬರ್ದಾರ, ಸೈನು ಮಾಡ್ಸೇವಿಲ್ಲ, ಎಲ್ಲ ಆಗೈತಿ. ಅವನ ಮುಂದೆ ಯಾಕೆ ಹೇಳಕತ್ತಿ? ಅವನಿಗೇನ್ ಸಿಗದೈತಿ?
ಏನಂದಿ? ನಮ್ಮ ಮಾವ ನಿಮ್ಗ ಆಸ್ತಿ ಬರ್ದ್ ಕೊಟ್ಟಾನ? ಆ ಆಸ್ತಿ ತಗೊಂಡ ನೆಮ್ಮದಿಯಿಂದ ಇರಾಕ ಆಕೈತಿ ನಿನಗ? ನೆಮ್ಮದಿಯಿಂದ ಇರಾಕ ನಾ ಬಿಡ್ತೀನಿ ಅಣ್ಣ? ನಿಮ್ಮನ್ನ ಕುನಿ ಮಾಡ್ಯಾರ ಆಸ್ತಿ ನನ್ನಂತೆ ಮಾಡ್ಕೋತೀನಿ. ತರಕ್ ಇಟ್ಕೊಂಡು ಮಾತಾಡ.
ನೋಡೋ, ಊರ್ ಬಿಟ್ಟು ಊರಿಗೆ ಬಂದಿ, ಸೀಮಿ ದಾಟುದು ಕಷ್ಟ ಆಕೈತಿ, ಬಾಳ ಎಚ್ಚರ್ಲೆ ಮಾತಾಡು.
ಹೋಗಿ ಹೋಗಿ ಇಂಥವ್ರ ಜೊತೆ ತಳಕಿ ಬೀಳೋದು ನಂದ ತಪ್ಪ. ಅತ್ತಿ ಜೊತೆ ಮಾತಾಡ್ತೀನಿ, ಹಂಗ ಪ್ರಸಂಗ ಬಿರ್ಸಿಗೆ ಬಿತ್ತಂದ್ರ ಈಕಿನ ಜೊತೆ ಮಾತಾಡ್ತೀನಿ.
ನೀ ಎಷ್ಟ ವಿಚಾರ ಮಾಡಿದ್ರು ವೆಚ್ಚಿಲ್ಲಾರ ಅಡಿಗೆ ಮಾಡ್ದಂಗ ಆಕೈತಿ. ಏನ್ ವಿಚಾರ ಮಾಡಾಕತ್ತಿ? ಒಮ್ಮೆ ಮಾತ ಗಪ್ಪ ಅದು ಅಲ್ಲ, ಆಳುಗಳ ಮ್ಯಾಗ ಹಾರಾಡ್ತಿ.
ನಿಮ್ಮಂತವ್ರನ್ನ ತಲೆ ಮ್ಯಾಗ ಹೊತ್ತು ಮೆರ್ಸಾಕತ್ತಲ್ಲ ನಮ್ಮ ಮಾವ, ಅವನಿಗೆ ಬುದ್ಧಿಲ್ಲ. ಅವ ಮಾಡಿದ ತಪ್ಪಿಗೆ ನಿಮ್ಮಂತವ್ರ ಕಡೆ ನಾವು ಅನ್ಸ್ಬೇಕಾಗತ್ತ. ಇನ್ನೇನು ಕಾಲ ಮಿಂಚಿಲ್ಲ. ಹೆಂಗ ಬರ್ದು ಕೊಟ್ಟನ್ಲ ಹಂಗ ನನ್ನ ಕಾಲ ಬಿದ್ದ ನನಗ ಆಸ್ತಿ ಬರ್ದು ಕೊಡ್ತಾನ. ಹಂಗ ನಾ ಮಾಡತೀನಿ.
ಏ ಅಲ್ಲೋ, ಗೌಡ್ರು ನಮ್ಗೆ ಆಸ್ತಿನ ಬರ್ಕೊಟ್ಟಿಲ್ಲ, ನೀ ಆಸ್ತಿ ಬರ್ಕೊಟ್ಟಾರಂತ ಹೇಳ್ಬಿಟ್ಟಲ್ಲೋ ಅವನು ಮುಂದ.
ಹೇಳ್ಬೇಕಾಗತ್ರಿ, ಈ ಪ್ರಸಂಗ ಹಂಗ ಬಂದೈತಿ. ಇಡೀ ದಿವ್ಸ ಗೌಡ್ರ ನಮ್ಗೆ ಆಸ್ತಿ ಬರೆದು ಕೊಡ್ತೀನಿ ಬರೆದು ಕೊಡ್ತೀನಿ ಅಂತ ನಮ್ ತಲಿ ತಿಂದಾರ.
ಹೌದಾ? ಹ್ಮ್.
ಈಗ ನಾವು ಅವ್ನ್ ತಲಿ ತಿನ್ನೋನು, ಅವನ ತಲೆಯಾಗ ಹುಳ ಬಿಟ್ಟಿವಿ ಆಸ್ತಿ ಬರೆದು ಕೊಟ್ಟಾರ ಅಂತಂದ. ಅದ ಚಿಂತಿ ಮಾಡಿ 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 ಸತ್ ಹೊಕ್ಕನ ಹೋಗ್ಲಿ.
ಅಲ್ಲೋ, ನೀ ಹೇಳಿದ ಮಾತು ಕೇಳಿ ಈಗ ಈ ನಮೂನಿ ವಿಷ ಕಾರಕತ್ತಾನ, ನಾಳೆ ಇದನ್ನ ಮನಸ್ಸಿನಾಗ ಇಟ್ಕೊಂಡು ನಮ್ಮ ಮ್ಯಾಗ ವಿಷ ಕಾರಕ್ ಬಂದ್ರೆ ಹೆಂಗ?
ಹಿರೇ ಮನುಷ್ಯ ಆಗಿ ನೀನೇ ಇಷ್ಟ ಅಂದಕತಿ ಅಲ್ಲ, ನನ್ನ ಗತಿ ಏನಂತ? ಎಟ್ಟಾಗ್ಲಿ ನಾವು ಗೌಡ್ರ ಮನಿ ಅನ್ನ ತಿಂದೀವಿ, ಗಟ್ಟುಮುಟ್ಟಾಗಿರೋನು. ಎಲ್ಲಿ ಅವನ ಬಂದ ಹಳೆಯ ಅವನಿಗೆ ಯಾಕೆ ಅನ್ಸದೈತಿ?
ಹ್ಮ್, ಆಯ್ತು ಬಾ ಬಾ.
ನಡಿ ನಡಿ.
ನಿನ್ನ ಗಂಡಗ ಮನಿ ಹಳೆ ಚಿಂತಿಲ್ಲತ್ತಿ, ಹೋಗಿ ಹೋಗಿ ಆಳುಗಳಿಗೆ ಆಸ್ತಿ ಬರ್ದು ಕೊಡಾಕತ್ತಾನಂತ. ಅವಂಗೇನ್ರ ನಿನ್ನ ಗಂಡ ಆಸ್ತಿ ಬರ್ದು ಕೊಟ್ಟಂದ್ರ ನಾವೇನ್ ಬೇಡ್ಕೊಂತೀವಣ್ಣ?
ನಿನ್ ಮುಂದೆ ನಿಮ್ಮ ಮಾವನ್ ಒದ್ರಾಡಿನಲ್ಲಪ್ಪ. ಹಾ, ಆದ್ರೂ ಅವ್ರ ಲೆಕ್ಕದಾಗ ಇಲ್ಲ ಬಿಡು.
ಲೆಕ್ಕದಾಗ ಇಲ್ಲ ಅಂತೇಳಿ ಲೆಕ್ಕ ಇಲ್ಲಾರ್ದಷ್ಟು ಆಸ್ತಿ ಎಲ್ಲ ಅವ್ರ ಕಾಯಿ ಕೊಟ್ಟೇವಂದ್ರ ಕುರುಡಗ ಕಣ್ಣು ಬಂದಂಗ ಆಕೈತಿ, ಕುಂಟಗ ಕಾಲ್ ಬಂದಂಗ ಆಕೈತಿ. ಅಷ್ಟ ಯಾಕತಿ, ನಿಮ್ಮ ಮನಿ ಆಳುಗಳಿಗೆ ನೆತ್ಯಾಗ ಕೋಡ್ ಬಂದಂಗ ಆಕೈತಿ.
ಹಂಗಾದ್ರ ಇದನ್ನ ಇಷ್ಟಕ್ಕ ಬಿಡಕ್ ಹೋಗ್ಬೇಡ. ಯಾರ್ದ ಜೀವ ಹೋದ್ರು ಪರವಾಗಿಲ್ಲ, ನಿಮ್ ಮಾವನ ಆಸ್ತಿ ನಿನಗ ಬರ್ಬೇಕು.
ಒಂದ್ ವೇಳೆ ಸಿಟ್ನ್ಯಾಗ ಮಾವನ್ ಜೀವನ ಹೋಯ್ತಂದ್ರ?
ಹಿಂದೆಲ್ಲ ನಾಳೆ ಸಾಯನ್ ಬಗ್ಗೆ ವಿಚಾರ ಮಾಡ್ತೀಯಲ್ಲೋ.
ಹೌದಲ್ಲ?
ಶಿವಣ್ಣ, ಸಿದ್ದಣ್ಣ, ಮನಿ ಒಂದು ಬಿಟ್ಟು ತೋಟ ಹೊಲ ಎಲ್ಲ ಇದ್ರಾಗ ಬರ್ದಿನಪ್ಪ.
ಗೌಡ್ರ
ನಿಮ್ಮಿಬ್ಬರ ಹೆಸರಿಗೆ ಮಾಡೀನಿ. ನನ್ನ ಹೆಸರು ಉಳಿಸ್ಕೊಂಡು ಹೋಗ್ರಿ ಅಂತ ಈ ಕಾಗದ ಪತ್ರ ನಿಮ್ಗೆ ಒಪ್ಸಾಕತ್ತೀನಿ.
ಅವರ ಇದನ್ನೆಲ್ಲ ಬ್ಯಾಡ ಅಂತ ಹೇಳಿದೀವಲ್ರಿ, ಮತ್ತ ತಂದಿದನ್ನ ನಮ್ಮ ಕೊಳ್ಳ ಕಟ್ಟಕತ್ತೀರಲ್ರಿ.
ಯಾರ ಕೈಯಾಗ ಏನ್ ಉಳಿಬೇಕು ಅದು ಉಳಿತೈತಿ. ಈ ಆಸ್ತಿ ನಿಮ್ಮಿಬ್ರ ಕೈಯಾಗಿತ್ತಂತಂದ್ರ ನಮ್ಮಪ್ಪನ ಹೆಸರು ಉಳಿತೈತಿ. ನನಗ ನಮ್ಮಪ್ಪ ಬ್ಯಾರಲ್ಲ, ನೀವು ಬ್ಯಾರಲ್ಲ. ಈ ಆಸ್ತಿ ನೀವಿಬ್ರ ಕೈಯಾಗಿತ್ತಂತಂದ್ರ ನನಗ್ ಬಹಳ ಖುಷಿ ಆಕೈತಿ. ತಗೋ ಸಿದ್ದಣ್ಣ, ತಗೋ ಅಪ್ಪಾರ.
ಅವರ
ಗೌಡ್ರ, ಈ ಆಸ್ತಿನ ನಮ್ಮ ಹೆಸರಲ್ಲಿ ನೀವು ಬರೆದು ಕೊಟ್ರಿ ಅಂತ ನಾವೇನ್ ತೊಳಕತ್ತಿಲ್ರಿ. ನಾವ್ ಇರುತನ ಕನ್ನ ಕಣ್ಣಿಟ್ಟು ಜೋಪಾನ ಮಾಡ್ತೀವಿ ನಿಮ್ಮ ಆಸ್ತಿನ ಅಂತಂದು ತಗೊಳಕತ್ತೀವಿ.
ನಿಮ್ಮ ಮಾತು ಕೇಳಿ ಬಹಳ ಖುಷಿ ಆತ್ರಿಪ್ಪ ನನಗ, ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು.
ಆಸ್ತಿ ಅಂತರೂ ಅವ್ರ ಹೆಸರಲ್ಲೇ ಮಾಡಿಟ್ಟಿ, ಇದ್ದವ್ರೇನು ಭಿಕ್ಷೆ ಬೇಡ ಬದುಕೋಣ. ನಾನು ವಿಚಾರ ಬಿಡು ಮಾಮ, ನಿನ್ನ ಮಗಳು ಏನು ಮಾಡ್ಬೇಕ? ನೀ ಅಂತರೂ ಸಾಯಂ ಸತ್ ಹೊಕ್ಕಿ, ಇದ್ದವ್ರೇನು ಇದ್ದು ಸತ್ತಂಗಿರ್ಬೇಕಾ? ಹಾ,
ಹೆಣ್ಣು ಹೊನ್ನು ಮಣ್ಣು ತಾನಾಗಿ ಒಲದ್ ಬರ್ಬೇಕಪ್ಪ, ಹಠ ಮಾಡಿ ಒಲಸ್ಕೋಬಾರದು.
ಹಠ ಅನ್ನೋದು ಹುಟ್ಟದಾಗ ಬಂದೈತಿ ಮಾಮ, ಏನು ಮಾಡಕ ಆಗುದು ಹೇಳ ಬಾತಿ.
ನಿನ್ನ ಹಠನೇ ನಿನಗ ಬಾಯಾಗ ಮಣ್ಣು ಹಾಕಕತ್ತೈತಿ, ಏನ್ ಮಾಡಕ್ಕಾಗತ್ತ?
ನನ್ನ ಹಠ ನನ್ನ ಬಾಯಾಗ ಮಣ್ಣಾರ ಹಾಕ್ಲಿ ಏನಾರ ಹಾಕ್ಲಿ ಮಾವ, ನಿಂದ ಮುಗಿದು ಬಂದೈತಿ. ಅದಕ್ಕೆ ನಿನ್ನ ಡಾಕ್ಟ್ರ್ ಬಂದಾನ, ಏನು ಕೇಳು ಮೊದಲು.
ಸಾಹೇಬ್ರ, ದಯವಿಟ್ಟು ಅವ್ರ ಮಾತಿಗೆ ಏನೂ ಬೇಜಾರಾಗ್ಬೇಡ್ರಿ. ನೀವು ಬಂದ ವಿಷಯ ಏನು ಅಂತ ಹೇಳಿದ್ರೆ ಗೊತ್ತಾಕತ್ರಿಪ್ಪ, ಹೇಳ್ರಿ.
ಅನ್ನಪ್ಪ ಗೌಡ್ರೆ, ದಯವಿಟ್ಟು ನಮಗೆ ಕ್ಷಮಿಸ್ಬೇಕು ನೀವು. ನಮ್ಮ ದೊಡ್ಡ ಡಾಕ್ಟ್ರದ ಕೆಲಸದ ಒತ್ತಡದಾಗ ರೀ ರಿಪೋರ್ಟ್ ಎಲ್ಲ ಅದ್ಲ ಬದ್ಲಾಗಿದ್ದು. ನಿಮ್ಗೆ ಕ್ಯಾನ್ಸರ್ ಅಂತ ಹೇಳ್ಬಿಟ್ಟಿದ್ವಿ, ಆದ್ರೆ ಆ ಕ್ಯಾನ್ಸರ್ ಬೇರೆದವ್ರ ರೋಗಿಗೆ ಐತ್ರಿ. ಆದ್ರೆ ನಿಮ್ಗೆ ಯಾವುದೇ ರೋಗ ಇಲ್ಲ, ಏನಿಲ್ಲ ರೀ. ನೀವು ಆರಾಮಾಗಿದ್ದೀರಿ, ಆರಾಮಾಗಿರಿ ನೀವು. ಸಾರಿ ಸರ್, ನಮ್ದು ಮಿಸ್ಟೇಕ್ ಆಯ್ತು.
ಈಗೇನು ಮಾಡ್ತಿ ಮಾವ, ಈಗೇನು ಮಾಡ್ತಿ? ಇದ್ದ ಆಸ್ತಿ ಎಲ್ಲ ಯುವಕರ ಹೆಸರಲ್ಲೇ ಬರ್ದಿಟ್ಟಿ ಅವ್ರೇನು ಹಾರಿ ಹೊಕ್ಕಾರ. ನಾವು ಮಣ್ಣು ತಿಂದು ಪಾಳೆ ಬಿಡು ಮಾವ, ನೀನು ಮಣ್ಣು ತಿಂದು ಹೊತ್ತು ಬತ್ತಲ್ಲೋ ಮರೆ. ಈಗೇನು ಮಾಡ್ತಿ? ಇರಾಕ ಒಂದು ಮನೆ ಐತಿ, ಆಸ್ತಿ ಏನು ಮಾಡವ?
ಗೌಡ್ರ, ನೀವು ಆರೋಗ್ಯವಾಗಿ ಎದಿರಲ್ರಿ. ಈ ಮಾತು ಕೇಳಿ ನನಗೆ ಸ್ವರ್ಗಕ್ಕೆ ಮೂರ್ಗೇಡ ಆದಂಗ ಆತ್ರಿಯಪ್ಪ. ನಿಮ್ಮ ಆಸ್ತಿ ಯಾರಿಗೆ ಬೇಕಾಗೈತ್ರಿ? ನೀವು ನಮಗೆ ದೊಡ್ಡ ಆಸ್ತಿ, ನೀವಿದ್ರ ನಮ್ಗೆಲ್ಲ ಆಸ್ತಿ. ನಾಳೆನ ಕಾಗದ ಪತ್ರ ತಂದು ನಿಮ್ಗೆ ತಂದು ಮುಟ್ಟಿಸ್ಬಿಡ್ತೀರಪ್ಪ, ನಿಮ್ಗೆ ತಂದು ಮುಟ್ಟಿಸ್ಬಿಡ್ತೀವಿ.
ಗೌಡ್ರ, ಹುಟ್ಟಿದಾಗಿಂದ ತಂದೆ ತಾಯಿ ಮುಖ ನೋಡ್ಲಾರ್ದ ಬೆಳೆದ ಮಗನ ನಮ್ಮ ತ- ತಂದೆ ಸ್ಥಾನದಾಗ ನಿಂತ ನೀವೇ ನಮ್ಮನ್ನು ಜೋಪಾನ ಮಾಡಿದ್ರಿ. ಆದ್ರೆ ನಡಬರ್ಕ ಏನೇನೋ ಆರೋಗ್ಯ ಬಗ್ಗೆ ಪ್ರಾಬ್ಲಮ್ ಕೇಳೋಣ ನಮಗೂ ಎದೆ ಹೊಡೆದಂಗೆ ಆಗಿತ್ತು ರೀ. ಈಗ ನೀವು ಆರಾಮದಿರಿ ಅಂತ ಅಂದಾರಲ್ರಿ ಡಾಕ್ಟರ್ ಸಾಹೇಬರು, ಭಾಳ ಖುಷಿ ಆಯ್ತು ರೀ ಗೌಡ್ರ.
ಹ್ಞೂ ಅತ್ತಿಯವರ ಹೊತ್ತು ಬಂದಂಗೆ ನೀನ ಗೆದ್ದ ತಿಳ್ಕೊಬೇಡ, ಗೆಲುವು ನಂದ ಐತಿ.